ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಒಂದು ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತೇಳಿ ಅವರೇ ಅಭಿನಂದನೆ ಮೊದಲಿಗೆ ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಹುಳಿಯಾರ್ ಬ್ಲಾಕ್ ಅಧ್ಯಕ್ಷ ಚಿಕ್ಕಣ್ಣವರೇ, ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಅಧ್ಯಕ್ಷ ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರೇ, ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದಂಥ ಮಂಜಣ್ಣವರೇ ಹಾಗೂ ಕೃಷ್ಣೇಗೌಡ್ರೆ, ನರಸಿಂಹಮೂರ್ತಿ ಅವರೇ, ನಾಗಣ್ಣವರೇ, ಬೇರೆ ಚನ್ನಬಸವಯ್ಯನವರೇ, ಡಾಕ್ಟರ್ ವಿಜಯ ರಾಘವೇಂದ್ರ ಅವರೇ ಹಾಗೂ ಇರ್ಫಾನ್ ರವರೇ, ಪಟ್ಟಣ ಪಂಚಾಯತ್ ಸದಸ್ಯರಾದ ಜುಬೈರ್ ಸಿದ್ದಿಕ್ ಹಾಗೂ ವೆಂಕಟೇಶ್ ಅವರೇ, OBC ಅಧ್ಯಕ್ಷ ಆಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವರೇ, ಇಲ್ಲಿ ಬಂದಿರತಕ್ಕಂಥ ಈಗ ತಾನೇ ಚುನಾಯಿತರಾಗಿರ್ತಕ್ಕಂಥ ಮಣಿ ಹಾಗೂ ನಿದರ್ಶಕರು, ಎಲ್ಲ ಚೇತನ್ ಅವರ ಸ್ನೇಹಿತರು. ಈ ಯುವ ಮೋರ್ಚಾ ಚುನಾವಣೆ ಬಹಳ ಸುದೀರ್ಘವಾದಂಥ ಚುನಾವಣೆ ಆಯಿತು. ಚುನಾವಣೆನೇ 2 ತಿಂಗಳ ಕಾಲ ನಡೀತದೆ. ಅವ್ರು ಎನ್ರೋಲ್ ಮಾಡಿಸ್ಕೊಂಡು ಅವ್ರನ್ನ ಓಟ್ ಹಾಕ್ಸ್ಕೊಳ್ಬೇಕು ಅಂತೇಳಿ ಪಾಪ ಅವರು ಹಗಲು ರಾತ್ರಿ ಈ ಯುವಕರ ತಂಡವನ್ನು ಕಟ್ಕೊಂಡು ಎಲ್ಲ ಊರುಗಳಿಗೆ ಓಡಾಡಿ, ಅದಕ್ಕೆ ನಮ್ಮ CDC ಅವರು ಹೇಳ್ತಾರೆ, ಇಲ್ಲಿ ಈ ಕಡೆ ಹೋಗಿ ಇಲ್ಲಿ ಮಾತಾಡಿ ಅಂತೇಳಿ ಚಿಕ್ಕಣ್ಣವರು ಮಾರ್ಗದರ್ಶನ ಕೊಟ್ಟು ಒಂದು ಚುನಾವಣೆ ಎದುರಿಸಿದ್ರು. ಚುನಾವಣೆ ಆದರೆ ಅದು ರಿಸಲ್ಟ್ ಬರೋದಕ್ಕೂ ಪಾಪ ಒಂಥರ ಗಜಪ್ರಸವ ಆದಾಗ ಆಗೋಯ್ತು. ನಾನು ಒಂದ್ 2-3 ಮೀಟಿಂಗಲ್ಲಿ ಪರಮೇಶ್ವರ್ ಸರ್ ಹತ್ರ ಮಾತಾಡಿದೆ, ಯಾಕೆ ಎಲೆಕ್ಷನ್ ಮಾಡಿದ್ರಿ ಸರ್, ಇದು ಬೇಕಾಗಿಲ್ಲ, ಪಾಪ ಹುಡುಗರು ಎಲೆಕ್ಷನ್ ಎಲ್ಲ ಅಂತ ಓಡಾಡಿ ಮಾಡಿದ್ದಾರೆ, ನೀವು ಇನ್ನೂ ರಿಸಲ್ಟ್ ಅನೌನ್ಸ್ ಮಾಡಿಲ್ಲ ಅಂತ ಹೇಳಿ. ಅದ್ಯಾರೋ ನನಗೂ ಗೊತ್ತಿಲ್ಲ ಕಿರಣ್ ಯಾಕೆ ಮಾಡಿದ್ರು ಅಂತ ಹೇಳಿದ್ರು. ಆದರೆ ಏನೋ ನಿನ್ನೆ ಉತ್ತಮವಾದ ರಿಸಲ್ಟ್ ಬಂದಿದೆ. ನಮ್ಮ ಚಿಕ್ಕನಾಯಕನಹಳ್ಳಿನಲ್ಲಿ ಯಾವುದೇ ಒಂದು ಪ್ರತಿರೋಧ ಇರಲಿಲ್ಲ. ಅದು ಲಾಸ್ಟ್ ಮೂಮೆಂಟಲ್ಲಿ ಅವರು ಬೀರೇಶ್ ಅಂತ ಹೇಳಿ ಹಾಕಲ್ಲ ಅಂತಿದ್ರು. ಅದೇನಕ್ಕೆ ಯಾರ ಇದ್ರ ಮೇಲೆ ಹಾಕಿದ್ರು ಏನೋ ಗೊತ್ತಿಲ್ಲ. ಆದರೆ ಅವ್ರೇನು ಯಾವುದೇ ವಿಧವಾದ ಚುನಾವಣಾ ಪ್ರಚಾರದಲ್ಲಿ ತೊಡಕೊಳ್ಳಿಲ್ಲ. ಆದರೂ ಕೂಡ ನಾವು ಒಂದು ಮಾರ್ಗದರ್ಶನದಿಂದ ಹೇಳಿದ್ವಿ, ಇಷ್ಟು ಎನ್ರೋಲ್ಮೆಂಟ್ ಆಗಲೇಬೇಕು ಮಣಿ, ಇಲ್ಲ ಅಂತ ಹೇಳಿದ್ರೆ ನಿಮ್ದು ಎಲೆಕ್ಷನ್ ಅನೂರ್ಜಿತ ಅಂತೇಳಿ ಅದು ಮೇಲಿಂದ ಮಾಡ್ತಾರೆ. ಯಾಕಂದ್ರೆ ಇಷ್ಟು ಜನ ಯೂತ್ಸ್ ನಿಮ್ಮಲ್ಲಿ ಮೆಂಬರ್ ಇಲ್ಲ ಅಂದಮೇಲೆ ಆ ಕಮಿಟಿ ಏನಕ್ಕೆ ಬೇಕು ಅಂತ ಹೇಳಿದ್ರು. ಹಾಗಾಗಿ ಅವ್ರು ಶ್ರಮ ಹಾಕಿ ಪಾಪ ಎಲ್ಲ ಕಡೆ ಓಡಾಡಿದ್ದಾರೆ, ಅದನ್ನು ಮಾಡಿದ್ದಾರೆ. ನಿದರ್ಶಕರು ಕೂಡ ಆ ಭಾಗದಲ್ಲಿ, ಚಿಕ್ಕನಹಳ್ಳಿ ಭಾಗದಲ್ಲಿ ಒಳ್ಳೆಯ ಯೂತ್ ಸಂಘಟನೆಯನ್ನು ಮಾಡಿದ್ದಾರೆ. ನಾ ಹೇಳೋದಿಷ್ಟೇ, ಯೂತ್ ಸಂಘಟನೆ ಅಂತ ಹೇಳಿದ್ರೆ ನೀವು ಅಧ್ಯಕ್ಷರಾಗಿದ್ದೀರಿ, ಆದರೆ ಫುಲ್ ಪ್ರೆಷರ್ ಬಾಡಿ ಮಾಡ್ಕೊಳ್ಬೇಕು ನೀವು. ಅದಕ್ಕೆ ನಿಮ್ಗೆ ಅಧಿಕಾರ ಇದೆ. ಅದಕ್ಕೆ ಪ್ರಧಾನ ಕಾರ್ಯದರ್ಶಿಗಳು ಬೇಕಾಗುತ್ತೆ, ಉಪಾಧ್ಯಕ್ಷರು ಬೇಕಾಗುತ್ತೆ, ಇನ್ನು ಕೆಲವು ಡೈರೆಕ್ಟರ್ಸು ಅಥವಾ ಖಜಾಂಚಿ, ಈ ರೀತಿಯಾದ ಒಂದು ಫುಲ್ ಪ್ಲೆಡ್ಜ್ ಟೀಮನ್ನು ಮಾಡಿಕೊಂಡು ಉತ್ಸಾಹಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಮಾಡಬೇಕು. ಇವತ್ತು ಭಾರತದಲ್ಲಿ ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಯುವಕರನ್ನು ಹೊಂದಿರತಕ್ಕಂಥ ದೇಶ ಭಾರತ. ನೋಡ್ಬೋದು, ಚೈನಾದಲ್ಲಿ ಅವರು ಒಂದೇ ಮಗು ಸಾಕು ಅಂತ ಹೇಳಿದ್ದ ಕಾರಣದಿಂದ ಇವತ್ತು ಚೈನಾದಲ್ಲಿ ಬರ್ತ್ ರೇಟ್ ಕಡಿಮೆ ಆಗಿದೆ. ಯುವಕರು ಸಿಗ್ತಾನೆ ಇಲ್ಲ, ಅಲ್ಲಿ ಎಲ್ಲ ಮುದುಕರಾಗಿದ್ದಾರೆ. ಇನ್ನು 5-6 ವರ್ಷ ಹೋದ್ರೆ ಭಾರತದನ್ನ ಯಾರು ಕೂಡ ಆ ಸಾಧನೆಯನ್ನು ಮುರಿಯೋದಕ್ಕಾಗಲ್ಲ. ಯುವಶಕ್ತಿ ಅಷ್ಟು ಜೋರಾಗಿದೆ. ಆ ಯುವಶಕ್ತಿಯನ್ನು ಒಂದು ಸರಿಯಾದ ಮಾರ್ಗದರ್ಶನದಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ನಮಗೆ ಬೇಕು. ಆ ಯುವಶಕ್ತಿಯನ್ನ ಉಪಯೋಗಿಸ್ಕೊಂಡು ದೇಶ ಮುನ್ನಡಿಬೇಕು ಅಂತ ಹೇಳಿದ್ರೆ ಅವರಿಗೆ ಸೂಕ್ತವಾದ ಮಾರ್ಗದರ್ಶನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಕಲ್ಪಿಸಬೇಕಾಗಿದೆ. ನೀವು ಯುವ ಮೋರ್ಚಾದವರು, ಆ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಯುವಕರನ್ನು ಗುರುತಿಸಿ. ಇವತ್ತು ನಮ್ಮ ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆ ಬಹಳ ಆಗಿದೆ. ಬರೀ ನಾವು ದೇಶ ಪ್ರಪಂಚದಲ್ಲಿ ಆ ಥರ ಇದೀವಿ ಈ ಥರ ಇದೀವಿ ಅಂತ ಹೇಳಿ ಪೇಪರ್ಗಳಲ್ಲಿ, ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಮಾತ್ರ ನೋಡ್ಕೊಳ್ತಾ ಇದೀವಿ ಬಿಟ್ಟರೆ ಹಳ್ಳಿಗಳಿಗೆ ಹೋದರೆ ನಿರುದ್ಯೋಗ ಸಮಸ್ಯೆ ಇವತ್ತು ಬಹಳಷ್ಟು ತಾಂಡಾಡ್ತಾ ಇದೆ. ಯುವಕರು ದುಶ್ಚಟಗಳಿಗೆ ಬಲಿಯಾಗಿ ಅದೇ ಆನ್ಲೈನ್ ಗೇಮ್ಗಳು ಈ ಥರ ಆಗಿ ಸಾಕಷ್ಟು ಅನಾಹುತಗಳಾಗ್ತದೆ. ಆ ವಿಷಯದಲ್ಲಿ ನೀವು ಮನದಟ್ಟು ಮಾಡಿ ಆ ಯುವಕರನ್ನ ಸರಿದಾರಿಗೆ ತರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಬೇಕು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಯುವ ನಿಧಿ ಅಂತ ಹೇಳಿ ಒಂದು ಯೋಜನೆಯನ್ನು ಜಾರಿ ಮಾಡಿದ್ರು. ಆ ಯುವ ನಿಧಿ ಸಮರ್ಪಕವಾಗಿ ತಲುಪಿದ್ರೆ ಅವರು ಕೂಡ ಯಾವ್ದಾದ್ರು ಒಂದು ಉದ್ಯೋಗದಲ್ಲಿ ತೊಡಗಿಸ್ಕೊಳ್ಳೋದಕ್ಕೋ ಅಥವಾ ಇನ್ನೊಂದು ಬೇರೆ ಅವರ ಸ್ವಂತ ಉದ್ಯೋಗ ಪ್ರಾರಂಭ ಮಾಡಲಿಕ್ಕೋ ನೀವು ಒಂದು ಪ್ರೇರೇಪಣೆ ಕೊಡ್ತಕ್ಕಂಥ ಕೆಲಸವನ್ನ ಯುವ ಮೋರ್ಚಾದವರು ಅದನ್ನು ಮಾಡಬೇಕು ನಿದರ್ಶನ. ಮತ್ತೆ ಎಲ್ಲ ಬೂತ್ಗಳಲ್ಲೂ ಯುವಕರನ್ನ ಸಂಘಟನೆ ಮಾಡಬೇಕು. ಇದು ಮುಂದೆ ಬರೀ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಅಂತಲ್ಲ, ಈಗ ನಡೆದಂಥ VSS ಚುನಾವಣೆಯಲ್ಲಿ ಎಲ್ಲೂ ಭಾಗಿಯಾಗಿಲ್ಲ ಯಾರು ಕೂಡ. ಅದಾಗಬಾರ್ದು. ಯಾಕೆಂದ್ರೆ ಕೋಆಪರೇಟಿವ್ ಕೂಡ ಬಹಳ ಪ್ರಮುಖವಾದ್ದು, ಇನ್ಕ್ಲೂಡಿಂಗ್ ಮೈಸೆಲ್ಫ್. ನಾನು ಕೂಡ ಯಾವುದೇ VSSNಗಳಲ್ಲಿ ಭಾಗಿಯಾಗಿಲ್ಲ, ಅದಾಗಬಾರ್ದು. VSSNಗಳಲ್ಲಿ ನಮ್ಮದೇ ಆದಂಥ ಒಂದು ಟೀಮನ್ನು ಕಟ್ತಕ್ಕಂಥದ್ದಾಗಬೇಕು. ಮತ್ತೆ ಇನ್ನು ಡಿಸೆಂಬರ್ನಲ್ಲಾಗಲೇ ಚಿಕ್ಕನಾಯಕನಹಳ್ಳಿ ಪುರಸಭಾ ಎಲೆಕ್ಷನ್ ಬರುತ್ತೆ. ಅದಕ್ಕೀಗ ಕೆಟಗರಿಗಳು ಯಾವ್ದಾಗಬೇಕು ಅನ್ನೋದನ್ನು ಕೂಡ ನೋಡಬೇಕು. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಕೆಟಗರಿ ಯಾವ್ದಾಗಬೇಕು, ನಮ್ಮ ಅಭ್ಯರ್ಥಿ ಯಾರಲ್ಲಿ, ಆ ಸೂಕ್ತವಾದ ಅಭ್ಯರ್ಥಿಯನ್ನು ಮಾಡಿದ್ರೆ ಅವ್ರು ಗೆಲ್ತಕ್ಕಂಥ ಚಾನ್ಸ್ ಎಷ್ಟು, ಅದು ಎಲ್ಲವನ್ನು ಕೂಡ ನಾವು ಮನದಟ್ಟು ಮಾಡಿಕೊಂಡು ಪುರಸಭೆ ಎಲೆಕ್ಷನ್, ನಂತರ ಪಟ್ಟಣ ಪಂಚಾಯತಿ ಇನ್ನು ಒಂದೂವರೆ ವರ್ಷದಲ್ಲಿ ಅದು ಬರುತ್ತೆ, ಹುಳಿಯಾರ್ ಪಟ್ಟಣ ಪಂಚಾಯತಿ. ಈ ಎಲ್ಲಾ ಚುನಾವಣೆಗಳಿಗೆ ಒಂದು ಯುವ ಟೀಮನ್ನು ನಾವು ಸನ್ನದ್ಧವಾಗಿ ಇಟ್ಕೊಂಡ್ರೆ ಎಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವು ಕೆಲಸವನ್ನು ಮಾಡಬೇಕು. ಯುವಕರಿಗೆ ಶಕ್ತಿಯಾಗಿ, ಡಾಕ್ಟರ್ ಹೇಳಿದಾಗೆ ಸಂಜಯ್ ಗಾಂಧಿ ಅವರು ಬಹಳ ಯುವಕರಿಗೆ ಪ್ರೇರೇಪಣೆ ಕೊಡ್ತಕ್ಕಂಥ ಶಕ್ತಿ ಆಗಿದ್ರು. ಆದರೆ ಅದಾದ ನಂತರ ಕಾಂಗ್ರೆಸ್ನಲ್ಲಿ ಒಂದು ಸ್ವಲ್ಪ ಹಿರಿಯರ ಇದೇ ಜಾಸ್ತಿ ಆಗಿದ್ದರಿಂದಲೇ ಕಾಂಗ್ರೆಸ್ಗೆ ಏನಕ್ಕೆ ಹಿನ್ನಡೆ ಆಯ್ತು ಅಂತ ಹೇಳಿದ್ರೆ, ಇನ್ನೂ ಹಿರಿ ತಲೆಗಳೇ ಅವರೇ ಅಧಿಕಾರ ಚಲಾಯಿಸ್ಕೊಂಡು ಯುವಕರಿಗೆ ಅಧಿಕಾರ ಬಿಟ್ಕೊಡ್ತಕ್ಕಂಥ ಮನಸ್ಥಿತಿನಲ್ಲಿ ಇಲ್ಲ ಅವರು. ಅದಾಗಬಾರ್ದು. ಈ ವಯಸ್ಸಾದಾಗೆ ನಾವುಗಳು ಆ ಅಧಿಕಾರವನ್ನು ನಮ್ಮ ಸಕ್ಸೆಸರ್, ಇವರೇ ಸಕ್ಸೆಸರ್ ಅಂತ ಹೇಳಿ ಬೆಳೆಸ್ಬೇಕು. ಹಾಗಾದಾಗ ಮಾತ್ರ ಆ ಪಕ್ಷ ಮುನ್ನೆಲೆಗೆ ಬರುತ್ತೆ. ಆ ನಿಟ್ಟಿನಲ್ಲಿ ಇವತ್ತೇ ನೀವು ಚುನಾವಣೆಯನ್ನು ಮಾಡಿ ಗೆದ್ದಿದ್ದೀರಿ. ಯಾರೇ ನಿಮ್ಮನ್ನ ನಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲೇ ಎಲ್ಲದಕ್ಕೂ ಕೂಡ ನೇರವಾಗಿ ಆಯ್ಕೆ ಮಾಡ್ಬಿಡ್ತಾರೆ. ಅಲ್ಲಿಂದ ತಾಲೂಕು ಅಧ್ಯಕ್ಷ ಆಗಿರೋದೇ ಆಗಲಿ, CDC ಅವರೇನು ಎಲೆಕ್ಟೆಡ್ ಅಲ್ಲ, ಚಿಕ್ಕಣ್ಣವ್ರು ಎಲೆಕ್ಟೆಡ್ ಅಲ್ಲ, ಏನಲ್ಲ. ಆದ್ರೆ ನೀವುಗಳು ಎಲೆಕ್ಟೆಡ್,
ಎಲೆಕ್ಟೆಡ್ ಸರ್.
ಮತದಾರರಿಂದ ಆಯ್ಕೆ ಆಗಿದ್ದೀರಿ. ನಿಮಗೆ ಜವಾಬ್ದಾರಿ ಹೆಚ್ಚಾಗಿರುತ್ತೆ. ನಿಮ್ಗೆ ಏನು ಓಟ್ ಹಾಕಿದ್ದಾರೆ ಅವ್ರಿಗೆ ಉತ್ತರ ಕೊಡ್ತಕ್ಕಂಥದ್ದು ನಿಮಗಿರುತ್ತೆ. ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿ ಯುವಕರಿಗೆ ಮಾರ್ಗದರ್ಶನ ಕೊಡ್ತಕ್ಕಂಥದ್ದು, ಯುವ ಸಂಘಟನೆಯನ್ನು ಮಾಡಿದ್ರೆ ಪಕ್ಷ ಸದೃಢವಾಗಿರುತ್ತೆ. ಇವತ್ತು ನೀವು 18-20 ವರ್ಷ ಹುಡುಗರನ್ನ ಎನ್ರೋಲ್ ಮಾಡಿಸಿದ್ರೆ ಇನ್ನೂ 35-40 ವರ್ಷ ಅವ್ರ ಸರ್ವಿಸ್ ಪಕ್ಷಕ್ಕೆ ಸಿಗುತ್ತೆ. ಆ ಸರ್ವಿಸನ್ನು ಉಪಯೋಗಿಸ್ಕೊಂಡು ನಾವು ಚುನಾವಣೆಗಳಲ್ಲಿ ಗೆಲುವನ್ನು ಸಾಧಿಸ್ಬೋದು. ಎಲ್ಲ ಚುನಾವಣೆಗಳಲ್ಲಿ ಕೂಡ ಆ ಶಕ್ತಿಯನ್ನು ನಿಮಗೆ ಕೊಡಲಿ. ಮತ್ತೆ ಈಗಾಗಲೇ 10ನೇ ತಾರೀಕು ನಾವು ಅಲ್ಪಸಂಖ್ಯಾತ ಮೋರ್ಚಾದ ಒಂದು ಘಟಕವನ್ನು ಉದ್ಘಾಟನೆ ಮಾಡಿ ಇರ್ಫಾನ್ ಅವರು ಬಂದಿದ್ದಾರೆ ಇವತ್ತು. ಅವ್ರನ್ನ ಈಗಾಗಲೇ ಅಧ್ಯಕ್ಷರಾಗಿ ನಮ್ಮ ಶ್ರೀ ಚಂದ್ರಶೇಖರ್ ನಿಯೋಜಿಸಿದ್ದಾರೆ. ಅವರ ಅಧಿಕಾರ ಸ್ವೀಕಾರ ಸಮಾರಂಭ 10ನೇ ತಾರೀಕು ಸೋಮವಾರ ಎಷ್ಟು ಗಂಟೆಗೆ? 11 ಗಂಟೆಗೆ ಇರುತ್ತೆ. ಎಲ್ಲ ಬರಬೇಕು. ಅದೇ ರೀತಿಯಾಗಿ ಈ ಹುಳಿಯಾರು ವಿಭಾಗ ಕೂಡ ಒಂದು ಅದಕ್ಕೆ ಈಗ ಅಡಿಗೆ ಹೇಳ್ತಿರೋದು ಇರ್ಫಾನ್ ಅವ್ರು ಮಾಡಿದಾಗೆ ನೀವು ಕೂಡ ಜುಬೇರ್ ಈಗ ಅಲ್ಪಸಂಖ್ಯಾತರ ಘಟಕ ಚಿಕ್ಕನಾಯಕನಹಳ್ಳಿ ಭಾಗಕ್ಕೆ ಇರ್ಫಾನ್ ಅವರು ಅಧ್ಯಕ್ಷರು ಅಂತ ಹೇಳಿ ಮಾಡಿದ್ದಾರೆ. ಈಗ ನೀವು ಹುಳಿಯಾರ್ ಭಾಗಕ್ಕೂ ಕೂಡ ಅಲ್ಪಸಂಖ್ಯಾತರ ಘಟಕ ಮಾಡಬೇಕು. ಹುಳಿಯಾರು ಮತ್ತೆ ಬುಕ್ಕಾಪಟ್ಟಣ ಹೋಬಳಿಗೆ ಯಾರನ್ನ ಅಧ್ಯಕ್ಷ ಮಾಡೋದು? ನೀನೇ ಆಗ್ತೀಯೋ, ಸಿದ್ದಿಕ್ ಮಾಡ್ತೀಯೋ, ಯಾರು ಮಾಡ್ತೀರಿ ನೋಡ್ಕೊಂಡು.
ಅಲ್ಲಣ್ಣ, ಎಲ್ಲ ನಾವೇ ತಗೊಂಡ್ಬಿಟ್ರೆ ನಾವು ಪಕ್ಷ ಕಟ್ಟುವಾಗುತ್ತಲ್ಲ.
ಅದಕ್ಕೆ ಯಾರನ್ನ ಒಬ್ಬರನ್ನ ಮಾಡಿ.
ಸೂಚಿಸೋಣ ಅಂತ.
ನಿಮ್ಮಿಬ್ಬರಿಗೂ ಅವರಿಬ್ಬರಿಗೂ.
ಸೋಮವಾರ ಅನೌನ್ಸ್ ಮಾಡ್ಸೋಣ. ಅಲ್ಲೇ ಫಂಕ್ಷನ್ನಾಗೆ ನೀವು ಒಂದು
ನೀವು ಕೂಡ ಒಂದ್ ಸ್ವಲ್ಪ ಪ್ರಮುಖರು ಅವತ್ತು ಬನ್ನಿ.
ಮಾತಾಡ್ರಿ.
ಅಲ್ಪಸಂಖ್ಯಾತರ ಘಟಕದ ಅವರ ಅಧ್ಯಕ್ಷತೆ ವಹಿಸ್ಕೊಳ್ತಾರೆ.